Hi friends, welcome back to my channel. Bigg Boss ಕಡೆಯಿಂದ ಗುರುವಾರದ ಎಪಿಸೋಡ್ನ ಫಸ್ಟ್ ಪ್ರೋಮೋ ಬಂದಿತ್ತು. ಸೊ ಈ ಪ್ರೋಮೋ ಬಗ್ಗೆ ನಾನು ಬೆಳಿಗ್ಗೆನೆ ಪ್ರೋಮೋನ ನೋಡಿದೆ ಆಯಿತಾ. ಸೊ ಪ್ರೋಮೋ ನೋಡಿದಾಗ ಏನನ್ನಿಸ್ತಂದರೆ ಧ್ರುವಂತ್ ಉಸ್ತುವಾರಿ ಇತ್ತು. ಸೊ ಇದರಲ್ಲಿ ಯಾರು ಕ್ಯಾಪ್ಟನ್ಸಿ ಆಟದ ಒಂದು ಕೊನೆ ಕ್ಯಾಪ್ಟನ್ಸಿ ಅಂತಲೇ ಹೇಳ್ಬೋದು. ಇವಾಗ ಕ್ಯಾಪ್ಟನ್ಸಿ ಆದವರು ಸೀದಾ ಡೈರೆಕ್ಟು ಮೊದಲನೇ ಫೈನಲಿಸ್ಟ್ ಆಗೋದಂತೂ ಗ್ಯಾರಂಟಿ. ಸೊ ಈ ಒಂದು ಟಾಸ್ಕ್ನ ಆಡ್ತಾ ಇರೋದು ಬಂದ್ಬಿಟ್ಟು ನಮ್ಮ ಗಿಲ್ಲಿ ಆಡ್ತಾ ಇದ್ದಾರೆ, ಹಾಗೆ ಅಶ್ವಿನಿ ಮ್ಯಾಮು, ನಮ್ಮ ರಾಶಿಕಾ, ಹಾಗೆ ಧನು ಆಡ್ತಾ ಇದ್ದಾರೆ. ಸೊ ಇಷ್ಟು ಜನ ಆಟ ಆಡ್ತಾ ಇರೋಂಥದ್ದು. ಉಸ್ತುವಾರಿನ ಬಂದ್ಬಿಟ್ಟು ಮಾಡ್ತಾ ಇರೋವಂಥದ್ದು ಧ್ರುವಂತು ಹಾಗೆ ಕಾವ್ಯ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಒಂದು ಅರ್ಥ ಆಯ್ತಲ್ಲ, ಧ್ರುವಂತು ಎಷ್ಟು ಏಕವಚನದಲ್ಲಿ ಮಾತಾಡ್ತಾರೆ ಅಂತಂದರೆ, ನನಗೆ ಗೊತ್ತು ನೀನು ಬಾಯಿ ಮುಚ್ಕೊಂಡು ಸುಮ್ಮ ಕುತ್ಕೋ ಅಂತ ಹೇಳ್ತಾರೆ ನಮ್ಮ ಕಾವ್ಯ ಅವರಿಗೆ. ನನಗೆ ಗೊತ್ತಿದೆ ನೀನು ಮುಚ್ಕೊಂಡು ಕುತ್ಕೋ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿರೋರು ಹೇಳ್ತಾರೆ, ಧ್ರುವಂತ ನೀವು ತಪ್ಪಾಗಿ ಉಸ್ತುವಾರಿ ಮಾಡ್ತಾ ಇದ್ದೀರಾ ಅಂಥೇಳಿ ಅಲ್ಲಿರುವಂತಹ ರಕ್ಷಿತಾ ಆಗಿರ್ಬೋದು, ಹಾಗೆ ಸ್ಪಂದನ ಮತ್ತು ರಘು ಅವರು ಹೇಳ್ತಾರೆ, ನೀವು ಉಸ್ತುವಾರಿ ತಪ್ಪಾಗಿ ಮಾಡ್ತಿದ್ದೀರಾ ಅಂತಲೂ ಕೂಡ ಅಷ್ಟು ಸ್ಪರ್ಧಿಗಳು ಹೇಳಿದ್ರು ಕೂಡ ಧ್ರುವಂತು ಕೇಳಿಸ್ಕೊಂತಾನೆ ಇಲ್ಲ. ಅವನ ಮೈಂಡಲ್ಲಿ ಇರೋದು ಏನಪ್ಪ ಅಂದರೆ ಗಿಲ್ಲಿನ ಸೋಲಿಸ್ಬೇಕು, ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಇರುವಂತಹ ಗಿಲ್ಲಿನ ಸೋಲಿಸಿ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸ್ಬೇಕು ಅನ್ನೋದು ಧ್ರುವಂತ್ನ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಈ ಧ್ರುವಂತ್ ಹೆಂಗೆ ಅಂದರೆ ಗಿಲ್ಲಿ ಕಂಡ್ರೇನು ಆಗೋದಿಲ್ಲ, ಹಾಗೆ ರಾಶಿಕಾ ಕಂಡ್ರೂ ಆಗೋದಿಲ್ಲ. ಇಲ್ಲಿ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ಅದರಲ್ಲೂ ಕೂಡ ತುಂಬಾ ಕ್ಲೋಸ್ ಆಗಿರುವಂಥ ಫ್ರೆಂಡ್ ಅಂದರೆ ನಮ್ಮ ಅಶ್ವಿನಿ ಮ್ಯಾಮ್ ಆಯಿತಾ. ಸೊ ನನ್ನ biggboss ಪ್ಲ್ಯಾನ್ ಏನಾಗಿತ್ತು ಅಂತಂದರೆ, ಹೋದ ವಾರ ಫ್ಯಾಮಿಲಿಯವ್ರಿಗೊಂದೆಲ್ಲ ಕೊಡ್ತಾರೆ, ಅವಕಾಶ ಕೊಡ್ತಾರೆ. ಸೊ ಅದರಲ್ಲಿ ಗಿಲ್ಲಿನೇ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ತಗೋತಾರೆ. ಅದಾದಮೇಲೆ ಕ್ಯಾಪ್ಟನ್ ಕೂಡ ಗಿಲ್ಲಿ ಆಗ್ತಾನೆ. ಗಿಲ್ಲಿ ಆದಮೇಲೆ ಏನಾಯಿತು, ಗಿಲ್ಲಿ ಮೈಂಡ್ ಬರೀ ಕಾವಿನ ಉಳಿಸೋದ್ರಲ್ಲೇ ಬಂತು. ಅದನ್ನು ತಿಳ್ಕೊಂಡಂತಹ biggboss ಪ್ಲ್ಯಾನು ಕ್ಯಾಪ್ಟನ್ಗೆನೆ ನಾಮಿನೇಷನ್ ಪ್ರಕ್ರಿಯೆನ ಕೊಟ್ಟರು. ಸೊ ಅದರಲ್ಲೂ ಕೂಡ ಎಷ್ಟು ನೆಗೆಟಿವ್ ಮಾಡ್ಬೋದು ಅಷ್ಟು ನೆಗೆಟಿವ್ನ ಮಾಡೋವಂಥ ಪ್ರಯತ್ನನ ಗಿಲ್ಲಿ ಮೇಲೆ ಪ್ರಯೋಗ ಮಾಡಿದ್ರು biggboss ಅವರು. ಸೊ ಇಡೀ ವಾರ ಗಿಲ್ಲಿನ ಕ್ಯಾಪ್ಟನ್ಸಿನ ದಾರಿನ ತಪ್ಪಿಸೋವಂಥ ಪ್ರಯತ್ನನ biggboss ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಗಿಲ್ಲಿ ಸ್ವಲ್ಪ ತಲೆ ಯೋಚನೆ ಮಾಡಿ, ನಾನು ಕ್ಯಾಪ್ಟನ್ನು ಅನ್ನೋದನ್ನು ತಲೆಗಿಟ್ಕೊಂಡು ನಾನು ಕ್ಯಾಪ್ಟನಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಲೆಗಿಟ್ಕೊಂಡಿದ್ದರೆ ಚೆನ್ನಾಗಿರ್ತಿತ್ತು. ಬಟ್ ಅವನ ಮೈಂಡು ಕಾವಿನ ನಾನು ಸೇವ್ ಮಾಡಬೇಕು, ಕಾವಿನ ನಾನು ಕ್ಯಾಪ್ಟನ್ ಆಗಿ ಉಳಿಸ್ಕೋಬೇಕು ಅನ್ನೋದ್ರಲ್ಲೇ ಇಡೀ ಕ್ಯಾಪ್ಟನ್ಸಿ ವಾರನ ಕಳ್ಕೊಂಡ ಅಂತ ನನಗನ್ನಿಸ್ತು. ಗಿಲ್ಲಿ ಒಳ್ಳೆ ಎಂಟರ್ಟೈನರು, ಅದಲ್ದನೇ ಇನ್ನೋಸೆಂಟ್ ಕೂಡ ಅನ್ನೋದು ಗೊತ್ತು. ತೀರಾ ಯಾವುದಕ್ಕೂ ತಲೆ ಕೆಡ್ಸ್ಕೊಂಡು ಹೋಗೋದಿಲ್ಲ, ತೀರಾ ಎಲ್ಲೂ ವಾದ ಮಾಡೋಕೆ ಹೋಗೋದಿಲ್ಲ, ಎಷ್ಟು ಬೇಕಷ್ಟೇ ಮಾಡ್ತಾನೆ. ಸೊ ಇಲ್ಲಿ ಧ್ರುವಂತು ಮಾಡ್ತಾ ಇರೋವಂಥ ಉಸ್ತುವಾರಿ ಯಾರ ಪರವಾಗಿದೆ ಅಂತೇಳಿ ಡೈರೆಕ್ಟಾಗಿ ಗೊತ್ತಾಗ್ತಾ ಇರೋದು ಅಶ್ವಿನಿ ಪರವಾಗಿದೆ. ಸೊ ಅಶ್ವಿನಿ ಮ್ಯಾಮ್ನ ಗೆಲ್ಲಿಸ್ಬೇಕು ಅನ್ನೋದು ಅವನ ಧ್ರುವಂತನ ದೇಹ. ನಾನು ಹಾಗೆ ಲೈವಲ್ಲಿ ನೋಡ್ತಾ ಇರುವಾಗ ಒಂದು ಟಾಸ್ಕ್ನ ಆಡ್ತಾ ಇರುವಂಥ ರೀತಿ ಹೆಂಗಿತ್ತು ಅಂದರೆ ಕರೆಕ್ಟಾಗೇ ಇದೆ, ಎಲ್ಲರೂ ಕೂಡ ಆಡ್ತಾ ಇದ್ದಾರೆ. ಬಟ್ ಗಿಲ್ಲಿಗೆ ಹೆವಿ ಪಾಸ್ನ ಕೊಡ್ತಾ ಇರೋವಂಥದ್ದು. ಅದೇನು ಒಳಗಡೆ ಕಡ್ಡಿಗಳದ ಮಧ್ಯದಲ್ಲಿ ನಡ್ಕೊಂಬರ್ಬೇಕು. ಸೊ ಅಲ್ಲಿ ಮತ್ತೆ 2 ನಿಮಿಷ ಪಾಸ್ ಕೊಟ್ಟು 3 ಪಾಸ್ ಮೇಲೆ ಪಾಸ್ ಮೇಲೆ ಪಾಸ್ ಮೇಲೆ ಕೊಡ್ತಾನೆ ಇದ್ದಾರೆ. ಅದು ಗಿಲ್ಲಿಗೆ ಮಾತ್ರ ಪಾಸ್ ಕೊಡ್ತಾ ಇದ್ದಾನೆ. ಒಟ್ಟಿನಲ್ಲಿ ಗಿಲ್ಲಿನ ಸೋಲಿಸ್ಬೇಕು, ಅಶ್ವಿನಿ ಮ್ಯಾಮ್ನ ಗೆಲ್ಲಿಸ್ಬೇಕು, ಅದಷ್ಟೇ ಧ್ರುವಂತನ ಉದ್ದೇಶ ಆಗಿತ್ತು. ಸೊ biggboss ಅವರು ಇಲ್ಲಿ ಪ್ಲಾನ್ ಮಾಡನೆ ಧ್ರುವಂತ್ಗೆ ಇಲ್ಲಿ ರಕ್ಷಿತಾ ಇದ್ರು, ರಘು ಇದ್ರು, ಎಲ್ಲರೂ ಇದ್ರು ಕೂಡ ಉಸ್ತುವಾರಿಯಾಗಿ ಯಾಕೆ ಧ್ರುವಂತನೇ ನೇಮಿಸಿದ್ರು ಅಂತ ನೀವು ಅರ್ಥ ಮಾಡ್ಕೋಬೇಕು. ಬಿಗ್ ಬಾಸ್ಗೂ ಪ್ಲಾನ್ ಇದ್ದಿದ್ದು ಅಶ್ವಿನಿ ಗೌಡ ಅವ್ರನ್ನ ಗೆಲ್ಸೋದಕ್ಕೆ ಧ್ರುವಂತ್ ಪ್ರಯತ್ನ ಪಟ್ಟೆ ಪಡ್ತಾರೆ ಅನ್ನೋದು ಕೂಡ ಗೊತ್ತಿತ್ತು. ಸೊ ಹಾಗಾಗಿ ಧ್ರುವಂತನ ಕ್ಯಾಪ್ಟನ್ ಸಿ ಕಂಟೆಂಡರ್ಗೆ ಏನು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಉಸ್ತುವಾರಿಯಾಗಿ ನೇಮಿಸಿದ್ದಾರೆ. ಸೊ ಉಸ್ತುವಾರಿಯಾಗಿ ಧ್ರುವಂತನ ನೇಮಿಸಿದ್ಮೇಲೆ ಅಶ್ವಿನಿ ಗೌಡ ಅವ್ರನ್ನೇ ವಿನ್ ಮಾಡ್ತಾನೆ ಅನ್ನೋದು ಪಕ್ಕ ಇಲ್ಲಿ ಗೊತ್ತಿರೋವಂಥ ವಿಷಯ. ಸೊ ಫಸ್ಟಿಂದನೂ ಹೇಳ್ಕೊ ಬರ್ತಾ ಇದ್ದೆ, ಮ್ಯಾಮ್ ನೀವು ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದು, ಗೆಲ್ಬೇಕು ಗೆಲ್ಬೇಕು ಅನ್ನೋ ಒಂದು ಹುಮ್ಮಸ್ಸು, ಗೆಲ್ಲಿಸ್ಬೇಕು ಅಶ್ವಿನಿ ಮ್ಯಾಮ್ನ ಅಂತ ಅಷ್ಟೊಂದು ಟಾಸ್ಕ್ ಮುಂಚೆನೇ ಅಷ್ಟೊಂದು ಆತರದಿಂದ ಅಷ್ಟೊಂದು ಮೋಟಿವೇಶನ್ ಮಾಡ್ತಾ ಇರುವಂತಹ ಧ್ರುವಂತ್ಗೆ ಇನ್ನು ಕ್ಯಾಪ್ಟನ್ಸಿಗೆ ಉಸ್ತುವಾರಿಯಾಗಿ ನೇಮಿಸಿದಾಗ ಅಶ್ವಿನಿ ಮ್ಯಾಮ್ನ ಗೆಲ್ಸ್ತಾನೆ ಬಿಡ್ತಾರಾ ಧ್ರುವಂತು? ಸೊ ಅದರಿಂದನೇ biggboss ಮೋಸದ ಆಟಕ್ಕೆ ನಮ್ಮ ಗಿಲ್ಲಿ ಬಲುಪಶು ಆದ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈ ಧ್ರುವಂತ್ ಮಾಡಿದ ಮೋಸದ ಬಲೆಗೆ ಬಿದ್ದದ್ದು ನಮ್ಮ ಗಿಲ್ಲಿ. ಗಿಲ್ಲಿ ಅಷ್ಟೊಂದು ತಲೆ ಕೆಡ್ಸ್ಕೊಂಡು ಅದ್ರ ಬಗ್ಗೆ ವಾದ ಮಾಡ್ಬೋದಾಗಿತ್ತು, ಬಟ್ ತಲೆ ಕೆಡ್ಸ್ಕೊಂಡ್ರೆ ಅವ್ನು ತುಂಬ ಏ ಅಂತೇಳಿ ಬಿಟ್ಟಾಕ್ಬಿಟ್ಟ. ಬಟ್ ಫಸ್ಟು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ನಮ್ಮ ಗಿಲ್ಲಿ ಹಾಗೆ ಅಶ್ವಿನಿ ಮ್ಯಾಮು ಎಲ್ಲರೂ ಕೂಡ ಸೆಲೆಕ್ಟ್ ಆಗಿರೋದ್ರಿಂದ ಸೊ ಇಲ್ಲಿ ಗಿಲ್ಲಿಗೆ ಸ್ವಲ್ಪ ಮೈನಸ್ ಪಾಯಿಂಟ್ ಆದ್ರೂ ಕೂಡ ಗಿಲ್ಲಿ ಫೈನಲ್ಗಂತೂ ಬಂದೇ ಬರ್ತಾನೆ. ಬಟ್ ಇವ್ರ ಉದ್ದೇಶ ಏನಾಗಿತ್ತು, ಅಶ್ವಿನಿ ಗೌಡ ಅವರನ್ನೇ ಫಸ್ಟು ನಾವು ಫೈನಲಿಸ್ಟ್ ಮಾಡಬೇಕು ಅನ್ನೋದು biggboss ಮನೆಯ ಉದ್ದೇಶ, ಬಿಗ್ ಬಾಸ್ನ ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಈ ಪ್ಲ್ಯಾನ್ ಪ್ರಕಾರ ನಮ್ಮ ಅಶ್ವಿನಿ ಮ್ಯಾಮ್ನೇ ಇಲ್ಲಿ ಫಸ್ಟ್ ಫೈನಲಿಸ್ಟ್ನ ಮಾಡಿರ್ತಾರೆ. ಬಟ್ ನನಗೆ ಹೆವಿ ಫೈಟ್ ಇರೋದು ಮೂರೇ ಜನದ ಮಧ್ಯ. ನನಗೆ ಕಾಣಿಸ್ತಾ ಇರೋದೇನು ಗೊತ್ತಾ, ಜಸ್ಟ್ ಅಶ್ವಿನಿ ಮ್ಯಾಮ್ ಹಾಗೆ ನಮ್ಮ ಗಿಲ್ಲಿ ಬಿಟ್ಟರೆ ನಮ್ಮ ರಕ್ಷಿತಾ, ಈ ಮೂರೂ ಜನನ ಬಿಟ್ಟರೆ ಯಾರೂ ಅಲ್ಲಿ ವಿನ್ನರ್ ಆಗುವಂತಹ ಕ್ಯಾಂಡಿಡೇಟ್ಸ್ ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ನಿಜವಾಗ್ಲೂ ಕೂಡ ಕೆಲವೊಂದು ಕಮೆಂಟ್ಸ್ಗಳನ್ನ ಓದ್ತಾ ಇದ್ದೆ, ಈ ವಾರ ಹೆಲ್ಮೆಟ್ ಆಗಬೇಕಾಗಿರೋದು ಧ್ರುವಂತು ಅಂತ ಸುಮಾರು ಜನ ಹಾಕಿದ್ದಾರೆ. ಹಾಗೆ ಗಿಲ್ಲಿ ಕ್ಯಾಪ್ಟನ್ಸಿ ಆಗಬೇಕಾಗಿತ್ತು, ಮತ್ತು ರಕ್ಷಿತಾ ವಿನ್ನರ್ ಆಗಬೇಕಾಗಿತ್ತು, ಮತ್ತು ಕಾವ್ಯ ನಮ್ಮ ರಾಶಿಕಾಗಿಂತ ಬೆಟರ್ ಇದ್ದಾಳೆ ಅಂತಲೂ ಸುಮಾರು ಜನ ಆಗಿ ಹೇಳ್ತಾ ಇದ್ದಾರೆ. ಮತ್ತು ಗಿಲ್ಲಿಗೆ ಹೆವಿ ಸಪೋರ್ಟ್ ಇದೆ ಗುರು, ಗಿಲ್ಲಿಗೆ ಮೋಸ ಆಗಿದೆ ಮೋಸ ಆಗಿದೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಗಿಲ್ಲಿಗೆ ಕ್ಯಾಪ್ಟನ್ ಆಗಬೇಕಿತ್ತು, ಕ್ಯಾಪ್ಟನ್ ಆಗಿ ಚೆನ್ನಾಗಿ ಆಡ್ತಿದ್ದಾನೆ, ಆದರೂ ಕೂಡ ಅವನ್ನ ಕ್ಯಾಪ್ಟನ್ ಮಾಡಲಿಲ್ಲ, ಧ್ರುವಂತೆ ಮೋಸ ಮಾಡಿ ಗಿಲ್ಲಿನ ಕ್ಯಾಪ್ಟನ್ ಇಂದ ಕೆಳಗಿಳಿಸಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸುಮಾರು ಜನ. ಬಟ್ ರಕ್ಷಿತಂಗೆ ಮತ್ತು ಗಿಲ್ಲಿಗೆ ಹೆವಿ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅವರು ಆ್ಯಕ್ಚುಲಿ ಇಡೀ ಬಿಗ್ ಬಾಸ್ಗೆ TRP material ಅಂತಲೇ ಕರೀಬೋದು. biggboss ಹೆಂಗೆ ಇಷ್ಟೊಂದು ಫೇಮಸ್ ಆಯಿತು ಬಿಗ್boss 12. ಅಷ್ಟೊಂದು ವೀಕ್ ಇದ್ದಿದ್ದು ಹೆಂಗೆ ಇಷ್ಟೊಂದು TRP ಗಳಿಸ್ತಾ ಇದೆ ಅಂತ ಏನಾದರೂ ಅಂದ್ಕೊಂಡ್ರೆ ಅದು ಗಿಲ್ಲಿ ಮತ್ತು ರಕ್ಷಿತನಿಂದನೇ ಮಾತ್ರ ಅಂತ ಹೇಳ್ಬೋದು. ಅಷ್ಟು ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆದರು. ಜೊತೆಗೆ ಗಿಲ್ಲಿನೇ ಮೇಯ್ನ್ ಅಂತಲೇ ಹೇಳ್ಬೋದು. ಬಿಗ್boss 12 ಅಂದ್ರೇ ಗಿಲ್ಲಿ, ಗಿಲ್ಲಿ ಅಂದರೆ ಬಿಗ್boss 12 ಆ ರೀತಿ ಆಗೋಗ್ಬಿಟ್ಟಿದೆ. ಗಿಲ್ಲಿ ಇಲ್ಲ ಅಂದರೆ ಅಲ್ಲಿ TRPನೂ ಇಲ್ಲ, ಒಂದು ಬಿಗ್boss 12 ಆಟನೇ ಇಲ್ಲ ಅಂತ ಹೇಳ್ಬೋದು. ಎಂಟರ್ಟೈನರ್ ಅಂದ್ರೇ ಗಿಲ್ಲಿ, ಬಿಗ್boss 12 ಅಂದ್ರೇ ಗಿಲ್ಲಿ, ಆ ರೀತಿ ಆಗೋಗ್ಬಿಟ್ಟಿದೆ. ಪ್ರತಿಯೊಬ್ಬರಿಗೂ ಕೂಡ ಗಿಲ್ಲಿ ಅಂದರೆ ಇಷ್ಟ. ಅದರಲ್ಲೂ ಕೂಡ ರಕ್ಷಿತನ ಮತ್ತು ಗಿಲ್ಲಿನ ಇಬ್ಬರೂ ಕೂಡ ಒಂದೇ ಸಮದಾಗಿ ನೋಡ್ತಾ ಇದ್ದಾರೆ ನಮ್ಮ ಇಡೀ ಜನತೆ. ಅಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದ್ದಾರೆ ಇಬ್ಬರೂ ಕೂಡ. ಆ್ಯಂಡ್ ಈ ವಿನ್ನರ್ ಆಗೋದ್ರಲ್ಲಿ ನನ್ನ ಪ್ರಕಾರ ಅಶ್ವಿನಿ ಗೌಡ ಮ್ಯಾಮ್ ಮತ್ತು ಗಿಲ್ಲಿ ನಡುವೆ ಒಂದು ಟಫ್ ಕಾಂಪಿಟೇಟ್ ಅನ್ನೋ ರೀತಿ ತೋರಿಸ್ಬೋದು ಅಂತ ನಾನು ಅನ್ಕೋತೀನಿ. ಬಟ್ ವಿನ್ನರ್ ಇದರಲ್ಲಿ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಬಂದರೆ ಮೋಸ್ಟ್ಲಿ ಅಶ್ವಿನಿ ಮ್ಯಾಮ್ ಅಂದರೆ ಇಲ್ಲಿ ಶ್ರುತಿ ಮ್ಯಾಮ್ ಬಿಟ್ಟರೆ ಯಾರು ಕೂಡ ಲೇಡೀಸಲ್ಲಿ ವಿನ್ನರ್ ಆಗೇ ಇಲ್ಲ. ಸೊ ಅಶ್ವಿನಿ ಅವ್ರನ್ನ ವಿನ್ ಮಾಡುವಂತಹ ಪ್ರಯತ್ನನೂ ಕೂಡ ಇರ್ಬೋದು ನಮ್ಮ ಬಿಗ್ ಬಾಸ್ದು. ನೋಡೋಣ, ಗಿಲ್ಲಿನೇ ಅತಿ ಹೆಚ್ಚು ಓಟ್ಗಳನ್ನ ಪಡ್ಕೊಂಡ್ರು ಕೂಡ ಇವರ ಪ್ಲ್ಯಾನ್ ಅಶ್ವಿನಿ ಮ್ಯಾಮ್ನ ವಿನ್ ಮಾಡೋವಂಥದ್ರಲ್ಲಿ ಇರುತ್ತೆ ಬಿಗ್boss ಟೀಮ್ ಅಂತ ನನ್ನ ಅಭಿಪ್ರಾಯ. ಸೊ ಗಿಲ್ಲಿಗಂತೂ ಮೋಸ ಆಗಿದೆ, ಇದಕ್ಕೆ ಜಸ್ಟಿಸ್ ಬೇಕೇ ಬೇಕು. ನಮ್ಮ ಕಿಚ್ಚ ಸರ್ ಆದ್ರೂ ಕೂಡ ಈ ವಾರ ಮಾತಾಡಲೇಬೇಕು ಈ ವಿಷಯದ ಬಗ್ಗೆ ಅಂತ ಹೇಳ್ತೀನಿ. ನಮ್ಮ ಗಿಲ್ಲಿನ ಬೇಕು ಬೇಕು ಅಂತಲೇ ಸೋಲ್ಸಿರುವಂಥದ್ದು ನಮ್ಮ ಧ್ರುವಂತು. ಸೊ ಧ್ರುವಂತ್ಗೆ ಕ್ಲಾಸು ನಮ್ಮ ಕಿಚ್ಚ ಸರಿಂದ ಸಿಕ್ಕಲೇಬೇಕು ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Bye guys, love you.